ರಾಣೆಬೆನ್ನೂರಿನ ಕಲಾವಿದರು. ನನ್ನ ಹೆಸರು ಮಹಾಂತೇಶ್ ಗರಡಿಮನಿ ಅಂತ. ಈಗ ಖಾಸಗಿ ಶಾಲೆಯಲ್ಲಿ ಚಿತ್ರಕಲಾ ಶಿಕ್ಷಕನಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ. ಚಿತ್ರಕಲೆ ಅಂತಕ್ಕಂಥದ್ದು ನನಗೆ ಚಿಕ್ಕ ವಯಸ್ಸಿನಲ್ಲೂ ಕೂಡ ತುಂಬ ಇಷ್ಟವಾಗಿರ್ತಕ್ಕಂಥ ಸಬ್ಜೆಕ್ಟ್ ಆಗಿತ್ತು. ಆ ಚಿತ್ರಕಲೆಯಲ್ಲಿ ನಾನು ಹೆಚ್ಚಿನ ಒಂದು ಆಸಕ್ತಿಯನ್ನು ಹೊಂದಿದವನಾಗಿದ್ದೆ. SSLC ಶಿಕ್ಷಣದ ನಂತರ ನಾನು ಚಿತ್ರಕಲಾ ಶಿಕ್ಷಣವನ್ನು ಓದಬೇಕಂತ ಹೇಳಿ ಆಯ್ಕೆ ಮಾಡಿಕೊಂಡು, ತದನಂತರ ನಾನು ವಿದ್ಯಾಭ್ಯಾಸವನ್ನು ಹಾವೇರಿಯ ಲಲಿತಕಲಾ ಮಹಾವಿದ್ಯಾಲಯದಲ್ಲಿ ಓದೋದಕ್ಕೆ ಪ್ರಾರಂಭ ಮಾಡಿದೆ. ಆ ಹಂತದಲ್ಲಿ ನನ್ನ ಸಹಪಾಠಿಗಳು, ನನ್ನ ಶಿಕ್ಷಕರು ಯಾವ ರೀತಿ ನನಗೆ ಡ್ರಾಯಿಂಗನ್ನು ಹೇಳ್ಕೊಡ್ತಾ ಇದ್ರು, ಅದಕ್ಕಿಂತ ನಾವು ವಿಭಿನ್ನವಾಗಿರ್ತಕ್ಕಂತಹ ಕಲೆಯನ್ನು ನಾನು ಮಾಡಬೇಕು ಅಂತಕ್ಕಂತಹ ಒಂದು ಪ್ರಯತ್ನವನ್ನು ಮಾಡ್ತಾ, ಟಿಕ್ಲಿ ವರ್ಕನ್ನು ಮಾಡ್ತಕ್ಕಂಥದ್ದು, ಹೊಸ ಹೊಸ ಪ್ರಯೋಗಗಳನ್ನು ಮಾಡ್ತಕ್ಕಂಥದ್ದು, ಈ ರೀತಿ ಚಿತ್ರಕಲೆಯಲ್ಲಿ ನಾನು ಮಾಡ್ತಾ ಬಂದೆ. ಅದೇ ಒಂದು ಸ್ಫೂರ್ತಿ ನನಗೆ ಕಾರ್ಟೂನಲ್ಲೂ ಕೂಡ ಅದೇ ಥರ ಹೊಸದಾಗಿರ್ತಕ್ಕಂತಹ ಒಂದು ಚಿತ್ರಗಳನ್ನು ರಚನೆ ಮಾಡಬೇಕು ಅಂತ ಹೇಳಿ, ಥೀಮ್ ಇಲ್ಲದೆ ಇರ್ತಕ್ಕಂಥದ್ದು ಅಥವಾ ಮನುಷ್ಯರನ್ನ ಬಳಸ್ಕೊಳ್ದೇ ವಿಶೇಷವಾಗಿ ವಸ್ತುಗಳನ್ನು, ಸಾಂಕೇತಿಕಗಳನ್ನು, ಈ ರೀತಿಯಾಗಿರ್ತಕ್ಕಂಥ ವಸ್ತುಗಳನ್ನು ಬಳಸ್ಕೊಂಡು ನಾನು ಕಾರ್ಟೂನನ್ನು ರಚನೆ ಮಾಡಬೇಕು ಅಂತ ಹೇಳಿ ಕಾರ್ಟೂನ್ಗಳನ್ನು ರಚನೆ ಮಾಡ್ಕೊತಾ ಬರ್ತಾ ಇದ್ದೀನಿ. ಸುಮಾರು 8-10 ವರ್ಷಗಳಿಂದ ನಾನು ಹೊಸ ಹೊಸ ಪ್ರಯೋಗಗಳನ್ನು ಕಾರ್ಟೂನಲ್ಲಿ ಮಾಡ್ತಾ ಬಂದಿದ್ದೀನಿ. ಇದರಲ್ಲಿ ನನಗೆ ಯಶಸ್ಸು ಕೂಡ ಸಿಕ್ಕಿದೆ, ಸಾಕಷ್ಟು ಅಂತಾರಾಷ್ಟ್ರೀಯ ಮಟ್ಟದ ಪ್ರಶಸ್ತಿಗಳು ಕೂಡ ಸಿಕ್ಕಿದೆ. ಈ ನಿಟ್ಟಿನಲ್ಲಿ ಇನ್ನೂ ಕಲಿಯುವಂಥದ್ದು ಸಾಕಷ್ಟಿದೆ. ನಮ್ಮ ರಾಜ್ಯದ ಹಿರಿಯ ಕಲಾವಿದರ ಒಂದು ಸಲಹೆ, ಸೂಚನೆ, ಮಾರ್ಗದರ್ಶನಗಳನ್ನು ಪಡೆಯುವುದರ ಮುಖಾಂತರ ನಾನು ಇನ್ನೂ ಹೆಚ್ಚಿನ ಒಂದು ಕಾರ್ಟೂನನ್ನು ನನ್ನ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋದಕ್ಕೆ, ಅದರಲ್ಲಿ ತೊಡಗಿಕೊಳ್ಳೋದಕ್ಕೆ ನಾನು ಇಷ್ಟಪಡ್ತೇನೆ.
ಎಷ್ಟು ದಿನ ಇದೆ ಎಕ್ಸಿಬಿಷನ್?
ಇದು ಇವತ್ತಿಂದ 3ನೇ ತಾರೀಕಿನಿಂದ 15ನೇ ತಾರೀಕಿನ ತನಕ ನಡೀತಾ ಇದೆ ಎಕ್ಸಿಬಿಷನ್. ತಾವೆಲ್ಲರೂ ಕೂಡ ದಯಮಾಡಿ ಆಗಮಿಸಿ.
ಏನೇನು ಸಬ್ಜೆಕ್ಟ್ ಇದೆ, ಎಷ್ಟು ಇದಿದೆ?
ಸಬ್ಜೆಕ್ಟ್ ಅಂತಂದರೆ ವಿಶೇಷವಾಗಿ ಎಲ್ಲ ಥರದ ಸಬ್ಜೆಕ್ಟ್ಗಳು, ಅಂದರೆ ಸೋಷಿಯಲ್ ಇಶ್ಯೂಸ್ಗಳ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ನಾವು ಏನಂತಂದರೆ ಅವೇರ್ನೆಸ್ ಮೂಡಿಸ್ಬೇಕಂತದ್ದು, ಪರಿಸರ ಮಾಲಿನ್ಯ ಆಗಿರ್ಬೋದು, ಬಾಲಕಾರ್ಮಿಕರ ಪದ್ಧತಿ ಆಗಿರ್ಬೋದು, ಸಾರಾಯಿದ ತೊಂದರೆಗಳಾಗಿರ್ಬೋದು, ಆಮೇಲೆ ಆರೋಗ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಆಮೇಲೆ ಕೊರೋನಾಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಆಮೇಲೆ ನೀರಿನ ಸಮಸ್ಯೆಗಳು, ಆಮೇಲೆ ರಾಜಕೀಯದಲ್ಲಿ ಯಾವ ಥರ ಸಮಸ್ಯೆಗಳಿದೆ, ಆ ಥರ ಸಮಸ್ಯೆಗಳನ್ನು ಯಾವ ರೀತಿ ನಾವು ನಿವಾರಣೆ ಮಾಡ್ಕೋಬೇಕು, ಯಾವ ರೀತಿ ಇರಬೇಕು ಅಂತಕ್ಕಂಥದ್ದನ್ನು ತೋರಿಸ್ತಕ್ಕಂಥದ್ದು. ಈ ಒಂದು ಕಲಾ ಪ್ರದರ್ಶನದಲ್ಲಿ ಹೀಗಿದೆ ಅಂತ ಅನ್ನೋದಕ್ಕಿಂತನೂ ಈ ರೀತಿ ಇಂಪ್ರೂವ್ಮೆಂಟ್ ಆಗಬೇಕು ಅಂತಕ್ಕಂಥದ್ದನ್ನು ಮನಗಂಡು ನಾನು ಡ್ರಾಯಿಂಗನ್ನು ಮಾಡ್ತಾಯಿದ್ದೆ.